ಏನಾದ್ರು ಪ್ರಾಬ್ಲಮ್ ಆಯ್ತಪ್ಪ ಕಿಡ್ನಿಗೆ ಅಂದಾಗ ನಮಗೆ ಹೇಗೆ ಗೊತ್ತಾಗತ್ತೆ?
ಮೂತ್ರಪಿಂಡದ್ದು ತೊಂದರೆ ಏನಂತಾದರೆ ಅದಕ್ಕೆ ಶುರುವಿನಲ್ಲಿ ಯಾವುದೇ ರೋಗ ಲಕ್ಷಣಗಳು ಇರೋದಿಲ್ಲ. ಮೂತ್ರ ವಿಸರ್ಜನೆಯಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಅದರಿಂದ ಬ್ಯಾಕ್ ಪ್ರೆಷರ್ ಅಂತೀವಿ, ಮೂತ್ರಪಿಂಡದಲ್ಲಿ ತೊಂದರೆ ಗೊತ್ತಾಗ್ಬಿಡುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮೂತ್ರಪಿಂಡದ ಕಾರ್ಯಗಳೇನು, ಅದು ಎಷ್ಟು ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಇಂದು ಕೂಡ ಆ ಚರ್ಚೆಯನ್ನ ಮುಂದುವರಿಸ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸೊ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಸೊ ಏನೇನು ಕೆಲಸ ಮಾಡತ್ತೆ ಅಂತ. ಸೊ ಇವಾಗ ಮೂತ್ರಪಿಂಡ ಏನಾದ್ರು ಪ್ರಾಬ್ಲಮ್ ಆಯ್ತಪ್ಪ ಕಿಡ್ನಿಗೆ ಅಂದಾಗ ನಮಗೆ ಹೇಗೆ ಗೊತ್ತಾಗತ್ತೆ, ಸಿಂಪ್ಟಮ್ಸ್ ಏನೇನು?
ಇದು ಬಹಳ ಮುಖ್ಯವಾದ ಪ್ರಶ್ನೆ ಇದು. ಯಾಕಂದರೆ ಎಲ್ಲದಕ್ಕೂ ಈಗ ಹಾರ್ಟಿಗೆ ತೊಂದರೆ ಆದರೆ ಕೂಡಲೇ ಎದೆ ನೋವು, ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾಗತ್ತೆ, ಆ ರೀತಿ ಹೇಳ್ತಾರೆ.
ನೋ.
ಎಲುಬು ಏನಾದರೂ ಮುರಿದ್ರೆ ಓ ತುಂಬ ನೋವು, ನಡೆಯೋಕ್ಕಾಗಲ್ಲ, ಕೆಲಸ ಹಾಗೆ.
ಹಾಂ.
ಆದರೆ ಕಿಡ್ನಿ ಮೂತ್ರಪಿಂಡದ್ದು ತೊಂದರೆ ಏನಂತಾದರೆ ಅದಕ್ಕೆ ಶುರುವಿನಲ್ಲಿ ಯಾವುದೇ ರೋಗ ಲಕ್ಷಣಗಳು ಇರೋದಿಲ್ಲ, ಇರೋದೇ ಇಲ್ಲ.
ಹ್ಞೂ.
ಈಗ ನಿಮ್ಮಲ್ಲೇ ನಿಮ್ಮ ಸಂಸ್ಥೆಯಲ್ಲಿ ಇವಾಗ ಯಾರೋ ನೋಡಿದ್ವಿ, ಅವರಿಗೆ ಅಷ್ಟೊಂದು ತೊಂದರೆ, ಕಿಡ್ನಿ ಅರ್ಧ ಭಾಗ ಕೆಲಸನೇ ಮಾಡ್ತಾ ಇಲ್ಲ ಅನ್ನೋವರೆಗೆ ಆತನಿಗೆ ಅದು ತೊಂದರೆ ಇತ್ತು ಅಂತಲೇ ಗೊತ್ತಾಗಿಲ್ಲ.
ಗೊತ್ತಿಲ್ಲ.
ಹಾಗಾಗಿ ನಾವು ಏನೇ ಮಾಡಿದ್ರು ಮುನ್ನೆಚ್ಚರಿಕೆಯಿಂದ ಎಲ್ಲ ಸರಿ ಅಂತ ವರ್ಷಕ್ಕೊಮ್ಮೆ, ವಯಸ್ಸು ಕಡಿಮೆ ಆದರೂ ಚಿಂತೆ ಇಲ್ಲ, ವರ್ಷಕ್ಕೊಮ್ಮೆ ಹೋಗಿ ಎಲ್ಲ ಅಂಗಗಳಕ್ಕೆ ಕಾರ್ಯನಿರ್ವಹಣೆ ಹೇಗೆ ನಡೀತಾ ಇದೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದ್ರೆ ಒಳ್ಳೆಯದು. ಹೇಗೆ ಸರಿ ಇದು ಮೂತ್ರಪಿಂಡದ್ದು ತೊಂದರೆ ಇರಬಹುದಾ ಅನ್ನೋದು ಹೇಗೆ ಗೊತ್ತಾಗೋದಂದರೆ, ಯಾವುದಕ್ಕೂ ಹೋಗಿ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ, ಅದನ್ನು ಪರಿಶೀಲನೆ ಮಾಡಿಸಿದರೆ ರಕ್ತದೊತ್ತಡ ಹೆಚ್ಚಾಗಿತ್ತು ಅಂದರೆ ಕೂಡಲೇ ನಾವು ಕಿಡ್ನಿದು ತೊಂದರೆ ಇರಬಹುದಾ ಅಂತ ನೋಡಬೇಕು.
ಹ್ಞೂ
ಹೀಮೋಗ್ಲೋಬಿನ್ ಅನ್ನೋದು ಕಡಿಮೆ ಆಗಿದ್ದರೆ ಆವಾಗಲೂ ಓ ಕಿಡ್ನಿ ತೊಂದರೆಯಿಂದ ಇದೇನಾದರೂ ಆಯಿತಾ ಅಂತ ನೋಡೋದು.
ಹ್ಞೂ ಹ್ಞೂ ಹ್ಞೂ
ಮೂರನೇದು, ಮೂತ್ರ ವಿಸರ್ಜನೆಯಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಅದರಿಂದ ಬ್ಯಾಕ್ ಪ್ರೆಷರ್ ಅಂತೀವಿ, ಅದರಿಂದ ಆ ದುಷ್ಪರಿಣಾಮ ಈ ಮೂತ್ರಪಿಂಡದ ಮೇಲೆ ಬೀರುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ಮೂತ್ರದ ತೊಂದರೆ ಇದ್ದರೆ ಆಗಲೂ ನಾವು ಹೋಗಿ ಮೂತ್ರಪಿಂಡದ ತೊಂದರೆ ಇರಬಹುದಾ ಅಂದರೆ ಬೇರೆ ಏನೇ ಆದರೂ ಅದನ್ನು ಜೋಡಿಸಿ ಓ ಮೂತ್ರಪಿಂಡದ ತೊಂದರೆ ಇರಬಹುದಾ ಅಂತ ನೋಡಿದ್ರೇ ನಮಗೆ ಗೊತ್ತಾಗೋದು. ಇಲ್ಲದಿದ್ದರೆ ಕಿಡ್ನಿ ಪೂರ್ಣವಾಗಿ ಕೆಲಸ ಕಳ್ಕೊಂಡು KidneyFailure ಅಥವಾ EndStageRenalDisease ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆದಾಗ ಮಾತ್ರ ಇದು ಮೂತ್ರಪಿಂಡದ ತೊಂದರೆ ಅಂತ ಗೊತ್ತಾಗೋದು.
ಅಂದರೆ ಬಾಹ್ಯವಾಗಿ ನಮಗೆ ಯಾವುದೇ ಸಿಂಪ್ಟಮ್ಸು ಗೊತ್ತಾಗಲ್ಲ.
ಇಲ್ಲ.
ಓಕೆ, ಇವಾಗ ಮೂತ್ರದ ತೊಂದರೆ ಅಂದ್ರಲ್ಲ, ಅಂದರೆ ಅದನ್ನು ಹೇಗೆ ನಾವು ಮೂತ್ರ ತೊಂದರೆ ಅಂದರೆ?
ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಆಗಿದ್ದರೆ ಅದು ಇವೆಲ್ಲ ಜನ್ಮಜಾತ ಕಾಯಿಲೆ ಇರ್ಬೋದು, ಅನುವಂಶಿಕ ಕಾಯಿಲೆಗಳ ಇರಬಹುದು, ಅಥವಾ ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ಪ್ರಾಯ ಹೆಚ್ಚಾಗ್ತಾ ಇರುವಾಗ ಇರಬಹುದು.
ಹಾಂ. ಹ್ಮ್ ಹ್ಮ್
ಸೊ ಮೂತ್ರ ವಿಸರ್ಜನೆ ಅದೇನದು ಯಾವುದು ಹೋಗಿ ದೊಡ್ಡ ಆಸ್ಪತ್ರೆಯಲ್ಲಿ ಹೋಗಿ ಪರಿಶೀಲನೆ ಮಾಡಬೇಕಾಗಿಲ್ಲ. ಜೊತೆಗೆ ಹೋಗಿ ಮೂತ್ರ ವಿಸರ್ಜನೆ ಮಾಡುವಾಗ ಒಬ್ರಿಗೆ ಭಾಳ ನಿಧಾನ ಆಯಿತು, ಅವ್ರಿಗಿಂತ ಇವರು ಹೆಚ್ಚು ಸಮಯ ತಗೊಳ್ತಾ ಇದ್ದಾರೆ ಅಂದರೆ ಆಗ ನಂದು ಮೂತ್ರ ಮಾರ್ಗದಲ್ಲಿ ಏನೋ ತೊಂದರೆ ಇರಬಹುದಾ ಅಂಥೇಳಿ ಹೋಗಿ ನೋಡ್ಕೊಬೇಕು.
ಹ್ಮ್ ಹ್ಮ್ ಓಕೆ.
ಇಲ್ಲ ಮೊದಲಿಂದ ನನಗೆ ಹಾಗೆ ಅಂದರೆ ಅದು ಇನ್ನೂ ಎಚ್ಚರಿಕೆಯಿಂದ ನೋಡ್ಕೊಬೇಕು.
ಎಚ್ಚರ. ಓಕೆ.
ಸೊ ಮುಖ್ಯವಾಗಿ ಇದರಲ್ಲಿ ನನಗೆ ಗೊತ್ತಾಗ್ಬಿಡತ್ತೆ ಮೂತ್ರಪಿಂಡದಲ್ಲಿ ತೊಂದರೆ ಗೊತ್ತಾಗ್ಬಿಡುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ.
ಹಾಂ, ಸೊ ಇದಕ್ಕೆ ನಾವು ಆದಷ್ಟು ಎಚ್ಚರಿಕೆಯಿಂದ ಪ್ರತಿ ವರ್ಷಕ್ಕೊಮ್ಮೆ ಕಂಪಲ್ಸರಿಯಾಗಿ ಚೆಕ್ ಮಾಡಿಸ್ಕೊಂಡ್ಲೇಬೇಕು.
ಮಾಡಿದ್ರೆ ಉತ್ತಮ. ಹೌದು.
ಹೌದು, ಏಕೆಂದರೆ ಎಂಡ್ ಸ್ಟೇಜಿಗೆ ಬಂದು ನಾವು ಸಫರ್ ಆಗೋ ಬದಲು ಮೊದಲೇ ನಮ್ಮ ಕಿಡ್ನಿಯ ಆರೋಗ್ಯ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಬಂದರೆ ನಮಗೂ ಒಳ್ಳೆಯದು, ನಮ್ಮ ಕಿಡ್ನಿಗೂ ಒಳ್ಳೆಯದು ಅಂತ ಹೇಳ್ತೀನಿ. ನಮಸ್ಕಾರ.